Hi friends, welcome to Pallavi Raj YouTube channel. ಇವತ್ತಿಂದ ಹಬ್ಬಕ್ಕೆ ತಿಂಡಿ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ನಮ್ಮ ಅಕ್ಕನೂ ಬಂದಿದ್ದಾರೆ. ಫಸ್ಟು ಚಕ್ಲಿ ಬೇಯಿಸ್ಬಿಡೋಣ ಅಂತ ಚಕ್ಲಿನೇ ಬೇಯಿಸ್ತಾ ಇದ್ದೀವಿ.
ಇವ್ರು ಎತ್ತಿ ಎತ್ತಿ ಕೊಡ್ತಾರಲ್ಲ ಅದು ಎಣ್ಣೆ.
ನಿಪ್ಪಿಟ್ಕೆ.
ಕೋಡ್ಬಳೆಗೂ ಹಾಕೋತೆಗೆ ಸುತ್ತದಲ್ವಾ, ಅದು ಬೇಗ ಆಯ್ತದೆ.
ಇದೇ ಥರ ಎತ್ಕೊಳ್ಬೋದಪ್ಪ ಕೊಡ್ಬೇಡ.
ಅದೇ ಈರುಳ್ಳಿ ಹಾಕ್ಬಾರ್ದು ಅಷ್ಟೇ.
ಹಾಕೋದು. ಹ್ಞೂ.
ತನು ಬಂದಿದ್ದಾನೆ. ತನು ಮತ್ತು ಹೃದಿ ಸೇರ್ಕೊಂಡು ಇಬ್ಬರೂ ಸ್ವೀಟಿಗೆ ಸ್ನಾನ ಮಾಡಿಸ್ತಾ ಇದ್ದಾರೆ.
ಈಗ ಸರಿ ಆಯ್ತು. ನೀರು ಇರ್ತಾರ. ಕಿವಿ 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 ಕಿವಿ.
ಚಕ್ಲಿ ಬೇಯಿಸ್ತು. ಬೇಯಿಸಿದ್ಮೇಲೆ ನುಪ್ಪಿಟ್ಕುವೆ ಅದ ಮಾಡ್ಕೋತಾ ಇದ್ದೀವಿ. ನುಪ್ಪಿಟ್ಟನ್ನು ಬೇಯಿಸ್ಬಿಡೋಣ ಅಂತ.
ನುಪ್ಪಿಟ್ಕೆ ರೆಡಿ ಮಾಡ್ಕೋತಾ ಇದೀವಿ. ಯಾವ್ದಕ್ಕೆ ಅದು ತುಪ್ಪ ಹೇಳಿ ಜೋರಾಗಿ. ಕೋಡ್ಬಳಗೆ ತುಪ್ಪ ಬಿಸಿ ಮಾಡ್ತಾ ಇದ್ದೀನಿ ಅಂತ ಹೇಳಕ್ಕ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಬ್ಬದ ಕೆಲಸದ ಟೈಮಲ್ಲಿ ಸರಿ ವಿಡಿಯೋನೇ ಮಾಡೋಕ್ಕಾಗ್ತಾಯಿಲ್ಲ. ಇದೊಂದು ಚಿಕ್ಕ ವಿಡಿಯೋ ಮಾಡಿದ್ದೀನಿ ಅಷ್ಟೇ. ಸೊ ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.
ಯಾರೇ ಬೋಲೋ. ಹಾ.